ನಾವು ಹಿಂದೆ ರಿಲೀಸ್ ಆಗಿರುವಂಥ ಎಲ್ಲ ಚಿತ್ರಗಳಿಗೂ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟ ನಾವು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರವನ್ನು ನೀಡ್ತಾನೆ ಬಂದಿದ್ದೀವಿ. ಈ ಚಿತ್ರ ಏನಕ್ಕೆ ವಿಶೇಷ ಆಯಿತು ನಮಗೆ ಅಂತಂದರೆ, ಲ್ಯಾಂಡ್ ಲಾರ್ಡ್ ಚಿತ್ರನ ಒಂದಷ್ಟು ಸಮೂಹಗಳು ಏನು ಮಾಡ್ತಾವೆ ಅಂದರೆ, ಇದು ಪ್ರಚಾರಕ್ಕೆ ಬರಬಾರ್ದು, ಈ ಸಿನಿಮಾ ಪ್ರಚಾರದಲ್ಲಿ ಬಂದರೆ ಜನಗಳು ನೋಡಿದ್ರೆ ಮುಂದೆಗಡೆ ಅವ್ರಿಗೆಲ್ಲ ಎಲ್ಲ ಜ್ಞಾನವಂತರಾಗ್ತಾರೆ, ಸ್ಥಿತಿವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಮೆಸೇಜ್ ಪಾಸ್ ಆಗುತ್ತೆ. ಹಾಗಾಗಿ ನಾವು ಇದನ್ನು ಎಷ್ಟು ಅವಾಯ್ಡ್ ಮಾಡಬೇಕು ಅಷ್ಟು ಅವಾಯ್ಡ್ ಮಾಡಬೇಕು ಅಂತೇಳಿ ನಮ್ಮ ಕಿವಿಯ ಮೇಲೆ ಬಿತ್ತು. ನಾವು ಅವಾಗ ವಿಜಯ್ ಅಣ್ಣಂಗೆ ಕೇಳ್ಕೊಂಡ್ವಿ, ಸರ್ ಈ ಥರ ನಾವು ಒಂದು ಹದಿನೈದು ಇಪ್ಪತ್ತು ಜನ ಹೋಗಿ ಸಿನಿಮಾ ನೋಡ್ತಾ ಇದ್ದೀವಿ, ಈ ಥರ ನೀವು ಬಂದು ನಮ್ಮ ಜೊತೆಗೆ ಸೇರ್ಕೋತೀರಾ ಅಂತ ಕೇಳಿದ್ವಿ. ಅವ್ರು ಒಂದೇ ಮಾತಲ್ಲಿ ಇಲ್ಲಮ್ಮ ನೀವು ಮಾಡ್ರಿ ನಾನು ಬರ್ತೀನಿ ಅಂತಂದರು. ಇವ್ರು ಕೊಟ್ಟು ಹುಮ್ಮಸ್ಸಿನಿಂದ ಇಪ್ಪತ್ತೈದು ಜನ ಇದ್ದವ್ರು ನಾವು ಇನ್ನೂರೈವತ್ತು ಜನ ಆಗಿ ನಾವೇ ಸ್ವತಃ ಟಿಕೆಟ್ನ ಬುಕ್ ಮಾಡಿಕೊಂಡು ಇದೊಂದು ಜಾಥಾನ ಮಾಡಿಕೊಂಡು ಕಾಲ್ನಡಿಗೆಯಲ್ಲಿ ಲ್ಯಾಂಡ್ ಲಾರ್ಡ್ ಚಿತ್ರವನ್ನು ಎಲ್ಲರಿಗೂ ತಲುಪಿಸ್ಬೇಕು, ಲ್ಯಾಂಡ್ ಲಾರ್ಡ್ ಚಿತ್ರ ಎಲ್ಲರೂ ನೋಡಬೇಕು, ಲ್ಯಾಂಡ್ ಲಾರ್ಡಲ್ಲಿ ಇರುವಂಥ ಒಂದು ಶಿಕ್ಷಣದ ಬಗ್ಗೆ ಮಾಹಿತಿ ಆಗಿರ್ಬೋದು, ಸಂಶ ಸಂವಿಧಾನದ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ದೇವಿ ಬ ಬಸವಿ ಬಗ್ಗೆ ಇರುವಂಥ ಒಂದು ಕತೆ ಆಗಿರ್ಬೋದು, ಇದೆಲ್ಲವನ್ನು ನೋಡಬೇಕು, ಜನರು ಜಾಗೃತರಾಗಬೇಕು, ಮುಂದೆ ಶಿಕ್ಷಿತರಾಗಬೇಕು, ವಿದ್ಯಾವಂತರಾಗಬೇಕು ಅನ್ನೋ ಒಂದೇ ಒಂದು ನಿಟ್ಟಿನಲ್ಲಿ ನಾವು ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟ ಪ್ರ ಪ್ರಪ್ರಥಮ ಬಾರಿಗೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯವನ್ನು ಮಾಡಿದ್ದೀವಿ. ಇನ್ನು ಮುಂದೆ ಸಂವಿಧಾನದ ಪರವಾಗಿ ಸಂವಿಧಾನದ ಆಶಯಗಳನ್ನು ಇಟ್ಕೊಂಡು ಬಂದಂಥ ಎಲ್ಲ ಚಿತ್ರಗಳಿಗೂ ನಾವು ಇದೇ ರೀತಿ ಪ್ರೋತ್ಸಾಹವನ್ನು ಕೊಡ್ತೀವಿ, ಇದೇ ರೀತಿ ನಾವು ನಮ್ಮ ಬೆಂಬಲವನ್ನು ಸೂಚಿಸ್ತೀವಿ. ಮೇಡಮ್.
Duniya Vijay ಸಾರು ಪ್ರಸ್ತುತವಾಗಿ ಅವರ ಸಿನಿಮಾಗಳಲ್ಲಿ ಎಲ್ಲ ಪರಂಪರೆನ ನೋಡ್ಕೊಂಬಂದ್ರೆ ನಾವು ಸಂವಿಧಾನ ಪರವಾಗಿರ್ತಕ್ಕಂಥ ಆಶಯಗಳನ್ನು ರೆಪ್ರೆಸೆಂಟ್ ಮಾಡುವಂಥ, ಮತ್ತೆ ಇಲ್ಲಿ ತಳ ಸಮುದಾಯಗಳೇನೆಲ್ಲ ಇದ್ದಾವೆ ಅವರನ್ನ ಅಡ್ರೆಸ್ ಮಾಡುವಂಥ, ಇವಾಗ ಯಾರೋ ಮೇಲಿಂದ ಮೇಲೆ ಈಗೇನೋ ಗುಲಾಮ್ಗಿರಿ ಆಗಿರ್ಬೋದು, ಸ್ಲೇವರಿ ಆಗಿರ್ಬೋದು, ಈ ಥರದ್ದು ಏನೇನೇ ಪದ್ಧತಿಗಳಾಗಿರ್ಬೋದು, ಅನ್ಟಚಬಿಲಿಟಿ ಆಗಿರ್ಬೋದು, ಇದನ್ನೆಲ್ಲ ಕೂಡ ತೊಡೆದಾಕ್ಲಿಕ್ಕೆ ಸಂವಿಧಾನದ ಪರವಾಗಿರ್ತಕ್ಕಂಥ ಆಶಯಗಳನ್ನು, ಸಮಾನತೆಯ ವಿಚಾರಗಳನ್ನು, ಮತ್ತು ಸಂವಿಧಾನ ಪರವಾಗಿರ್ತಕ್ಕಂಥ ವಿಚಾರಗಳನ್ನು, ಮತ್ತು ಸಾಮಾಜಿಕ ನ್ಯಾಯ ಅಂತಕ್ಕಂಥ ವಿಚಾರಗಳನ್ನು ಅಡ್ರೆಸ್ ಮಾಡುವ ಮುಖಾಂತರ ಅವರು ತಗೊಳ್ತಾ ಇರ್ತಕ್ಕಂಥ ಚಿತ್ರಕಥೆಗಳೇನಿದಾವೆ ಅವು ನಮ್ಮೊಳಗೆ ಇರ್ತಕ್ಕಂಥ ಆವೇದನೆಯನ್ನ, ನಮ್ಮೊಳಗೆ ಇರ್ತಕ್ಕಂಥ ಅಂತಃಕರಣವನ್ನ ಎಲ್ಲೋ ಒಂದ್ ಕಡೆ ಪ್ರತಿಬಿಂಬಿಸ್ತಾ ಇದೆ. ಹಂಗಾಗಿ ದುನಿಯಾ ವಿಜಯಣ್ಣನ ಪರವಾಗಿ ಮತ್ತೆ ಅವ್ರು ತೆಗೆಯುವಂಥ ಸಿನಿಮಾಗಳ ಪರವಾಗಿ ಮತ್ತೆ ಈ ಥರದ್ದು ಚಿಂತನೆ ಮಾಡುವಂಥ ಈ ಥರದ ವಿಚಾರಗಳಿರ್ತಕ್ಕಂಥ ಯಾವುದೇ ಸಿನಿಮಾ ಆಗಲಿ ನಾವು ಎಲ್ಲ ವಿಧದಲ್ಲೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಮತ್ತೆ ಎಲ್ಲ ಕಾಲೇಜುಗಳಲ್ಲಿ ನಾನು ಕೇಳ್ಕೊಳ್ಳೋದೇನಂತಂದ್ರೆ, ಈ ಸಿನಿಮಾ ನಮ್ಮ ಎಲ್ಲರ, ಈಗ ನಾವು ಏನೋ ಒಂದು ಪ್ರಶ್ನೆ ಮಾಡ್ತಾ ಇದ್ವಿ, ಏನು ವ್ಯವಸ್ಥೆ ಈ ಥರ ಆಗೋಗ್ತಾ ಇದೆ, ಏನು ದೌರ್ಜನ್ಯ ತುಂಬ್ತಾ ಇದೆ, ಏನು ಅನ್ಟಚಬಿಲಿಟಿ ಮೇಲಿಂದ ಮೇಲೆ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥದ್ದು, ಏನು ಪ್ರತಿ ಸಾರಿ ನಾವು ಏನೋ ಒಂದು ಆವೇಶವನ್ನ ಒಂದು ಆಕ್ರೋಶವನ್ನ ರೆಪ್ರೆಸೆಂಟ್ ಮಾಡ್ತೀವಿ, ಅದು ನಿಜವಾಗ್ಲೂ ಕೂಡ ಒಬ್ಬ ದೊಡ್ಡ ನಟರಾಗಿ ಅವ್ರು ರೆಪ್ರೆಸೆಂಟ್ ಮಾಡ್ತಾ ಇರ್ತಕ್ಕಂಥ ರೀತಿ ಇದೆಯಲ್ಲ, ಅದು ನಮ್ಮೆಲ್ಲರಿಗೂ ಕೂಡ ಖುಷಿ ತಂದಿದೆ. ಹಂಗಾಗಿ ಬೆಂಗಳೂರು ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿ ಒಕ್ಕೂಟ ಏನಿದೆ ಅವರಿಗೆ ಪ್ರೀತಿಪೂರ್ವಕವಾಗಿ ಗೌರವಪೂರ್ವಕವಾಗಿ ಗೊತ್ತು ಸ್ವಾಗತ ಮಾಡ್ಕೊಂಡು ನಾವೆಲ್ಲರೂ ಕೂಡ ಅವ್ರ ಜೊತೆ ಇದ್ದೀವಿ, ಅವ್ರ ಸಿನಿಮಾನ ಬೆಂಬಲಿಸ್ತೀವಿ ಅನ್ನೋ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಅವ್ರ ಪರ ನಿಂತು ಸಂವಿಧಾನ ಪರವಾಗಿರ್ತಕ್ಕಂಥ ಮತ್ತು ಸಮಾನತೆ ಪರವಾಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ಪ್ರತಿ ಬಾರಿನೂ ಅವ್ರು ಅಡ್ರೆಸ್ ಮಾಡುವಂಥ ರೀತಿ ನೀತಿ ಇದೆಯಲ್ಲ, ಅವರು ರೀಸೆಂಟ್ ಆಗಿ ಒಂದು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಹೇಳಿದ್ರು, ಮಂಜುನಾಥ್ ಅದ್ದೆ ಸರ್ ಅವರ ಪುಸ್ತಕ ಬಿಡುಗಡೆಯಲ್ಲಿ, ನಾನು ಸೀರಿಯಸ್ ಆಗಿ ಬಾಬಾ ಸಾಹೇಬ್ರನ್ನ ಓದ್ಕೊಂತಾ ಇದ್ದೀನಿ ಅಂತ. ಬಾಬಾ ಸಾಹೇಬ್ರನ್ನ ಓದೋದು ಅಂತಂದ್ರೆ ಭಾರತದ ಬಹುತ್ವವನ್ನು ಓದ್ದಂಗೆ ನಾವೆಲ್ಲರೂ ಇದ್ದೀವಿ. ಅಲ್ಲಿ ಏನಂತಂದ್ರೆ S C, S T, O B C, minorities, ಮಹಿಳೆಯರು ಎಲ್ಲರೂ ಇದ್ದಾರೆ ಅಲ್ಲಿ. ಹಂಗಾಗಿ ಏನಂತಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಅಸಮಾನತೆಗಳನ್ನ, ಎಲ್ಲ ಈ ಥರದ್ದು ಏನೇ ಸಂಕೋಲೆಗಳಿದ್ರು ಕೂಡ ಎಲ್ಲ ಕೂಡ ವಿಮೋಚನೆ ಆಗಬೇಕು, ಎಲ್ಲರೂ ಕೂಡ ಮೈನ್ ಸ್ಟ್ರೀಮ್ ಬರಬೇಕು. ಸರ್ವರಿಗೂ ಸಮಬಾಲು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ವಿಚಾರ ಏನಿದೆ ಅದನ್ನ ಮುನ್ನೆಲೆಗೆ ತರಬೇಕು. ಎಲ್ಲರೂ ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡುವಂಥ ರೀತಿ ನೀತಿಗಳೇನಿದಾವೆ ಅದನ್ನ ಚೆನ್ನಾಗಿ ಕಟ್ಕೊಳ್ಳೋಂಥ ಪ್ರಯತ್ನಗಳು ಮಾಡ್ತಾ ಇದ್ದಾವೆ. ಜಡೇಶ್ ಸರ್ ಆಗಿರ್ಬೋದು ಮತ್ತೆ ದುನಿಯಾ ವಿಜಯಣ್ಣ ಆಗಿರ್ಬೋದು, ಈ ಥರ ಏನೇ ಪ್ರಯತ್ನ ಮಾಡಿದ್ರು ಕೂಡ ನಾವು ಅವ್ರ ಜೊತೆ ನಿಲ್ತೀವಿ. ಅವ್ರು ಯಾವುದೇ ಮುಖಾಂತರ ಕೂಡ ಅವ್ರು ಎದುರುವಂಥ, ಅವ್ರು ವಿಮುಖ ಆಗುವಂಥದ್ದು ಯಾವ ಪ್ರಮೇಯನ ಬರೋದಿಲ್ಲ. ಬೆಂಗಳೂರು ವಿಶ್ವವಿದ್ಯಾಲಯ ಪ್ರಜ್ಞಾವಂತ ಮನಸ್ಸುಗಳೇನಿದ್ದಾವೆ, ಸಂಶೋಧನಾ ವಿದ್ಯಾರ್ಥಿಗಳೇನಿದ್ದಾರೆ, ಸ್ನಾತಕೋತ್ತರ ವಿದ್ಯಾರ್ಥಿಗಳೇನಿದ್ದಾರೆ, ಪ್ರಜ್ಞಾವಂತ ಪ್ರಾಧ್ಯಾಪಕ ವರ್ಗಗಳೇನಿದ್ದಾವೆ, ಇಲ್ಲಿರ್ತಕ್ಕಂಥ ನೌಕರ ವರ್ಗ ಏನಿದೆ, ಎಲ್ಲರೂ ಕೂಡ ನಾವು ಅವ್ರ ಪರವಾಗಿ ನಿಲ್ತೀವಿ ಅಂತೇಳಿ ಈ ಮೂಲಕ ಹೇಳ್ತದೆ.
ಜೈ ಭೀಮ್. ನಾನು ಕೋಲಾರ ಜಿಲ್ಲೆಯ ಒಂದು ಕೋಲಾರ ತಾಲೂಕಿನ ಒಂದು ಅಸಾಳ ಗ್ರಾಮ ಅಂದ್ಬಿಟ್ಟು ಆ ಒಂದು ಗ್ರಾಮದಿಂದ ಬಂದಿರೋದು. ನಮ್ಮ ಕಡೆ ಏನಂತ ಏನಂತಂದ್ರೆ ನಮ್ಮ ಕಡೆ ಜಾತಿ ವ್ಯವಸ್ಥೆ ಅನ್ನೋದು ಜಾಸ್ತಿ ಇದೆ. ನಾನು ಆಕ್ಚುಲಿ ಯಾವುದೇ ಒಂದು ಮೂವಿಗಳು ನೋಡೋ ನಾನಲ್ಲ. ನಮ್ಮ duniya vijay ಸರ್ ಅವರು ಭೀಮಾ ಅಂದ್ಬಿಟ್ಟು, ಆ ಭೀಮಾ ಅಂತ ಒಳ್ಳೆ ಮೂವಿ ಮಾಡಿದ್ದಾರೆ.
ಭೀಮಾನೆ ಭೀಮಾನೆ.
ಏನೋ ಹುಡುಗರೆಲ್ಲ ಡ್ರಗ್ಸ್ ಅದು ಇದೆಲ್ಲ ಅಡಿಕ್ಟ್ ಆಗ್ಬಿಟ್ಟು ಅದರೆಲ್ಲ ಹೋದ್ರು, ಒಳ್ಳೆ ಸಂದೇಶ ತೋರಿಸಿದ್ದಾರೆ. ಇವಾಗ ಏನೋ ಲ್ಯಾಂಡ್ ಲಾರ್ಡ್ ಅಂದ್ಬಿಟ್ಟು ಏನು ಜಾತಿ ವ್ಯವಸ್ಥೆ ಏನಿತ್ತು, ಸಮಾನತೆ, ಅದನ್ನೆಲ್ಲ ಅದನ್ನೆಲ್ಲ ಈ ಒಂದು ಮೂವಿಯಲ್ಲಿ ತೋರಿಸಿದ್ದಾರೆ. ಆದ್ರಿಂದ ನಮ್ಮ duniya vijay ಸರ್ ವಿರುದ್ಧ ಯಾರೇ ಒಂದು ಬರಲಿ, ಅವ್ರ ವಿರುದ್ಧ ನಾವ್ ಇರ್ತೀವಿ. ಯಾವತ್ತು ನಮ್ಮ ಯೂನಿವರ್ಸಿಟಿ ಆಗ್ಲಿ, ನಮ್ಮ ಹುಡುಗರಾಗ್ಲಿ, ಎಲ್ಲರೂ ಅವ್ರಿಗೆ ಬೆಂಬಲ ಇದ್ದೇ ಇರ್ತಾರೆ. ಜೈ ಭೀಮ್.